ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಹಾಗೂ ಉತ್ಸವ ಬ್ರಹ್ಮನಾದಂತಹ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ನಮ್ಮ ಈ ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಈ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವೈಭವದಿಂದ ನಡೆಸಬೇಕು ಎಂಬ ಸಂಕಲ್ಪದಂತೆ ಈ ಬಾರಿ ಶ್ರೀಕೃಷ್ಣ ಮಾಸೋತ್ಸವವನ್ನು ನಾವು ಸಂಕಲ್ಪ ಮಾಡಿದ್ದು, ಅದರಂತೆ ಆಗಸ್ಟ್ 1ನೇ ತಾರೀಕಿನಿಂದ ಸೆಪ್ಟೆಂಬರ್ 1ನೇ ತಾರೀಕಿನ ತನಕ ಒಂದು ಮಾಸ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು, ವಿವಿಧ ಉತ್ಸವಗಳನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಶ್ರೀಕೃಷ್ಣನಿಗೆ ಲಡ್ಡೂತ್ಸವ, ಗೀತೋತ್ಸವ, ಹಾಗೆ ಡೋಲೋತ್ಸವ, ಅನೇಕ ಉತ್ಸವಗಳನ್ನು ನಾವು ಅರ್ಪಣೆ ಮಾಡ್ತಾ ಇದ್ದು, ಉಡುಪಿಯ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ಎಲ್ಲ ಭಕ್ತರ ಮೇಲೆ ಆಗಬೇಕು ಎಂಬ ದೃಷ್ಟಿಯಿಂದ ಈ ಒಂದು ರಥೋತ್ಸವವನ್ನು ಆಯೋಜಿಸಿದ್ದೇವೆ. ನಮ್ಮ ಉಡುಪಿಯ ಶ್ರೀಕೃಷ್ಣ ಎರಡು ಬ್ರಹ್ಮ, ಎರಡು ರೀತಿಯ ಬ್ರಹ್ಮ, ಒಂದು ಅನ್ನ ಬ್ರಹ್ಮ, ಒಂದು ಉತ್ಸವ ಬ್ರಹ್ಮ. ಕೃಷ್ಣನ ಅವತಾರದಂದು ಅನ್ನವನ್ನು ತಿನ್ನುತ್ತಾ ಇರುವ, ಬೆಣ್ಣೆಯನ್ನು ತಿನ್ನುತ್ತಾ ಇರತಕ್ಕಂತಹ ಕೃಷ್ಣನೇ ಇಲ್ಲಿ ಬಂದು ನಿಂತಿದ್ದಾನೆ. ದೇವಕಿ ಮೊಸರು ಕಳೆಯುತ್ತಾ ಇರುವಾಗ ಆ ಮೊಸರಿನ ಭಾಂಡವನ್ನು ಒಡೆದು ಬೆಣ್ಣೆಯನ್ನು ಕದ್ದು ದೂರಕ್ಕೆ ಹೋಗಿ ಬೆಣ್ಣೆಯನ್ನು ತಿನ್ನುತ್ತಾ ಇರುವಾಗ ಆ ದೃಶ್ಯವನ್ನು ನೋಡಿ ರುಕ್ಮಿಣಿ ದೇವಿ ಇದೇ ದೃಶ್ಯ ನನ್ನ ಕಣ್ಣ ಮುಂದೆ ಯಾವಾಗಲೂ ಇರಬೇಕು ಅಂತ ಹೇಳಿ ಕೃಷ್ಣನನ್ನು ಪ್ರಾರ್ಥನೆ ಮಾಡಿದಾಗ ಶ್ರೀಕೃಷ್ಣನ ಆದೇಶದಂತೆ ದೇವ ಕೃಷ್ಣನಿಗೆ ಕೊಡ್ತಾನೆ. ಅಂತಹ ರುಕ್ಮಿಣಿ ಪೂಜಿತನಾದ ಬೆಣ್ಣೆ ತಿನ್ನುವ ಕೃಷ್ಣನೇ ಉಡುಪಿಗೆ ಬಂದು ಇಲ್ಲಿ ನೆಲೆಸಿದ್ದಾನೆ. ಹಾಗಾಗಿ ಉಡುಪಿಯ ಕೃಷ್ಣ ತಿನ್ನುವ ಕೃಷ್ಣನಾದ್ದರಿಂದ ಅನ್ನಬ್ರಹ್ಮನಾಗಿ ಅವನು ಇಲ್ಲಿ ಸನ್ನಿಹಿತನಾಗಿದ್ದಾನೆ. ಆದ್ದರಿಂದ ಅನ್ನದಾನ ಉಡುಪಿಯಲ್ಲಿ ಬಹಳ ವಿಶೇಷವಾಗಿ ನಡೀತಾ ಇದ್ದು, ಅದರ ಪ್ರಭಾವವನ್ನು ಉಡುಪಿಯ ಕೃಷ್ಣ ಇಡೀ ಜಗತ್ತಿನಲ್ಲೇ ತೋರಿಸಿದ್ದಾನೆ.
ಆದ್ದರಿಂದಲೇ ಜಗತ್ತಿನಲ್ಲಿ ಎಲ್ಲಿ ಹೋದರೂ ಕೂಡ ಉಡುಪಿ ಹೋಟೆಲ್ಸ್ ಅಂತ ಹೇಳಿ ಪ್ರಸಿದ್ಧವಾಗಿದೆ. ಉಡುಪಿ ಶ್ರೀಕೃಷ್ಣ ಭವನ ಎಂಬುದಾಗಿ ಹೆಸರು ಇಟ್ಟರೆ ಸಾಕು, ಅಲ್ಲಿ ಜನ ನುಗ್ಗುತ್ತಾರೆ. ಇದಕ್ಕೆ ಕಾರಣ ಅನ್ನಬ್ರಹ್ಮನಾದಂತಹ ಉಡುಪಿಯ ಶ್ರೀಕೃಷ್ಣನ ಅನುಗ್ರಹ ಇದ್ದರೆ ಅನ್ನದಾನ ವಿಶೇಷವಾಗಿ ನಡೆಯುತ್ತದೆ. ಈಗ ಏನಾಗಿದೆ ಅಂದರೆ, ಉಡುಪಿ ಅಲ್ಲದೇ ಇದ್ದವರು ಕೂಡ ಉಡುಪಿ ಹೋಟೆಲ್ಸ್ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಚೆನ್ನೈಯಲ್ಲಿ ನಾವು ಒಂದು ಕಡೆಗೆ ಹೋದಾಗ ದಾರಿ ತಪ್ಪಿ ಹೋಯಿತು. ಆವಾಗ GPS ಎಲ್ಲ ಇರಲಿಲ್ಲ. ಏನು ಮಾಡೋದು ಅಂತ ಆಲೋಚನೆ ಮಾಡಿದಾಗ ಪಕ್ಕದಲ್ಲಿ ಉಡುಪಿ ಹೋಟೆಲ್ಸ್ ಅಂತ ಕಾಣಿಸ್ತು. ಓಹೋ, ಒಳ್ಳೇದಾಯಿತು ಅಂತ ಹೇಳಿ ನಾವು ಜನ ಕಳಿಸಿ ತುಳುವಿನಲ್ಲಿ ಇಂಥ ಜಾಗಕ್ಕೆ ಹೇಗೆ ಹೋಗಬೇಕು ಹೇಳಿದರೆ, ಅವ ಹೇಳ್ತಾನೆ ತುಳು ನಹಿ ತುಳು ನಹಿ ಅಂತ ಹೇಳಿ. ನಮಗೆ ಆಶ್ಚರ್ಯ ಆಯಿತು. ನಮ್ಮ ಜನ ಕೇಳಿದರು, ನೀನು ತುಳು ಬರುವುದಿಲ್ಲ ಅಂದರೆ ಉಡುಪಿ ಹೋಟೆಲ್ಸ್ ಅಂತೇಳಿ ಯಾಕೆ ಹಾಕಿದ್ದು? ಅದಕ್ಕೆ ಅವ್ರು ಹೇಳಿದ, ಬಿಸ್ನೆಸ್ ಜಾಸ್ತಿ ಆಗ್ತದೆ, ಉಡುಪಿ ಕೃಷ್ಣನ ಹೆಸರು ಹಾಕಿದರೆ ಸಾಕು ಜನ ನುಗ್ಗುತ್ತಾರೆ, ಅದಕ್ಕೋಸ್ಕರ ನಾನು ಹಾಕಿದ್ದು. ಅನ್ನಬ್ರಹ್ಮನ ಹೆಸರಿನ ಮಹಿಮೆಯೇ ಅಷ್ಟೇ ಇದೆ. ಎಲ್ಲಿ ಜಗತ್ತಿನಲ್ಲಿ ಎಲ್ಲಿ ಹೋದರೂ ಕೂಡ ಉಡುಪಿ ಹೋಟೆಲ್ಸನ್ನು ನಾವು ನೋಡ್ಬೋದು. ಒಮ್ಮೆ ತೇನ್ ಸಿಂಗ್ ಎಂದು ಹೇಳಿ ಕೃಷ್ಣನ ಹೆಸರನ್ನು ಇಟ್ಟುಕೊಂಡು ಅನ್ನದಾನವನ್ನು ಮಾಡಿ ಆ ಅನ್ನಬ್ರಹ್ಮನ ಅನುಗ್ರಹದಿಂದ ಅನೇಕ ಭಕ್ತರು ಒಳ್ಳೆಯ ಕೀರ್ತಿಯನ್ನು ಪಡೆದಿದ್ದಾರೆ. ಆದ್ದರಿಂದಲೇ ಉಡುಪಿಯಲ್ಲಿ 800 ವರ್ಷಗಳಿಂದಲೂ ಕೂಡ ಅನ್ನದಾನ ನಡೀತಾ ಇದೆ. ಪ್ರತಿನಿತ್ಯ ಅನ್ನದಾನ ನಡೀತಾ ಇದೆ. ಬೇರೆಲ್ಲ ದೇವಸ್ಥಾನಗಳಲ್ಲಿ ಇತ್ತೀಚೆಗೆ ಒಂದು 20-30 ವರ್ಷಗಳಿಂದ ಅನ್ನದಾನ ನಡೀತಾ ಇದ್ದರೆ, ಉಡುಪಿಯಲ್ಲಿ 800 ವರ್ಷಗಳಿಂದಲೂ ಕೃಷ್ಣನ ಪ್ರತಿಷ್ಠೆಯಾಗುವುದರಿಂದಲೂ ಕೂಡ ಇವತ್ತಿನ ತನಕನೂ ಕೂಡ ಸಾವಿರಾರು ಜನರಿಗೆ, ಇದೀಗ ಸುಮಾರು 50,000 ಜನ ದಿನಕ್ಕೆ ಊಟ ಮಾಡ್ತಾರೆ. 1 ಲಕ್ಷ ಮಕ್ಕಳಿಗೆ, ಚಿಣ್ಣರಿಗೆ ಇಲ್ಲಿಂದ ನಾವು ಪ್ರಸಾದವನ್ನು ಕಳಿಸ್ತಾ ಇದ್ದೇವೆ. ಈ ರೀತಿ 800 ವರ್ಷಗಳಿಂದ ಅನ್ನದಾನ ನಡೆಯತಕ್ಕಂತಹ ಒಂದು ಕ್ಷೇತ್ರವಿದ್ದರೆ ಅದು ಅನ್ನಬ್ರಹ್ಮನಾದಂತಹ ಕೃಷ್ಣನ ಕ್ಷೇತ್ರ ಮಾತ್ರ. ಇಲ್ಲಿ ದೇವರ ಆರಾಧನೆ ಅನ್ನದಾನವೇ ದೇವರ ಆರಾಧನೆ, ಅನ್ನದಾನವೇ ಶ್ರೀಕೃಷ್ಣನ ಪೂಜೆ. ಆದ್ದರಿಂದಲೇ ಅನೇಕ ಜನರಿಗೆ ಗೊತ್ತಿಲ್ಲ, ಇಲ್ಲಿ ನಾವು ಮಹಾಪೂಜೆ ಮಾಡುವಾಗ 3 ಕಡೆ ಅನ್ನದಾನ ನಡೀತಾ ಇರಬೇಕು. ದೇವರಿಗೆ ಸಮರ್ಪಣೆ ಆಗುವಾಗ ಅದೇ ಏಕಕಾಲದಲ್ಲಿ ಯಜ್ಞದಿಂದಲೂ ದೇವರಿಗೆ ಆಹುತಿಯನ್ನು ಕೊಡಬೇಕು. ಅದೇ ರೀತಿ ಪಂಕ್ತಿಯ ಮುಖಾಂತರ ಬೇರೆ ಎಲ್ಲ ಕಡೆ ಪೂಜೆ ಆದ ಮೇಲೆ ಅನ್ನದಾನ. ಇಲ್ಲಿ ಪೂಜೆ ಆಗಬೇಕಾದರೆ ಅನ್ನದಾನ ಆಗಿ ಆಮೇಲೆ ದೇವರಿಗೆ ಮಹಾಪೂಜೆ ಮಾಡಬೇಕು. ಒಂದು ಕಡೆ ಯಜ್ಞದ ಮುಖಾಂತರ, ಒಂದು ಕಡೆ ಭಕ್ತರಿಗೆ ಅನ್ನದಾನ ಮುಖಾಂತರ, ಮತ್ತೊಂದು ಕಡೆ ಮಧ್ವಾಚಾರ್ಯರೇ ಅನ್ನ ಸಮರ್ಪಣೆಯನ್ನು ದೇವರಿಗೆ ಮಾಡ್ತಾರೆ. ಇಲ್ಲಿಯ ಸೂಕ್ಷ್ಮ ಏನೆಂದರೆ, ನಾವು ಮಹಾಪೂಜೆ ಮಾಡುವಾಗ ಯಾರೂ ಕೂಡ ದೇವರ ಗುಡಿಯೊಳಗೆ ಇರಬಾರ್ದು, ನಾವು ಎದ್ದುಕೊಂಡು ಹೋಗ್ತೇವೆ.
ದೇವರ ಗುಡಿಯೊಳಗೆ ಮಧ್ವಾಚಾರ್ಯರು, ಹನುಮಂತ, ಭೀಮಸೇನ ದೇವರು ಬಂದು ಇಲ್ಲಿ ಅನ್ನ ಸಮರ್ಪಣೆ ಮಾಡ್ತಾರೆ ಎಂಬುದಾಗಿ ಪ್ರತೀತಿ ಇದೆ. ಇವತ್ತಿಗೂ ಕೂಡ ದೇವರಿಗೆ ಸಮರ್ಪಣೆ ಮಾಡುವಾಗ ನಾವೆಲ್ಲ ಹೊರಗೆ ಹೋಗಿ ಆಮೇಲೆ ಸಮರ್ಪಣೆ ಆದ ಮೇಲೆ ನಾವು ಇಲ್ಲಿಗೆ ಬರ್ತೇವೆ. ಈ ರೀತಿ ಅನ್ನದಾನಕ್ಕೇನೆ ಮೀಸಲಾದಂತಹ ಒಂದು ಕ್ಷೇತ್ರ ಅಂದರೆ ಉಡುಪಿಯ ಅನ್ನಬ್ರಹ್ಮನ ಶ್ರೀಕೃಷ್ಣನ ಕ್ಷೇತ್ರ. ಆದ್ದರಿಂದ ಎಲ್ಲ ಪರ್ಯಾಯದ ವ್ಯವಸ್ಥೆಗಳು ಕೂಡ ಅನ್ನದಾನಕ್ಕೆ ಪೂರಕವಾಗಿ ಕಟ್ಟಿಗೆ ಮುಹೂರ್ತ, ಬಾಳೆ ಮುಹೂರ್ತ ಇತ್ಯಾದಿ ಎಲ್ಲ ಅನ್ನದಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯ ಆಚರಣೆಗಳು ನಡೆದುಕೊಂಡು ಬಂದಿದೆ. ಅಂತಹ ಅನ್ನಬ್ರಹ್ಮನ ಕ್ಷೇತ್ರದಲ್ಲಿ ಈ ಕೃಷ್ಣ ಇವತ್ತು ಎಲ್ಲರಿಗೂ ಕೂಡ ಅನುಗ್ರಹ ಮಾಡ್ತಾ ಇದ್ದಾನೆ. ಅದರ ಜೊತೆಗೆ ನಮ್ಮ ಬಾಲಕೃಷ್ಣ ಉತ್ಸವ ಬ್ರಹ್ಮನೂ ಆಗಿದ್ದಾನೆ. ಇಷ್ಟ ಮಕ್ಕಳನ್ನು ಸಂತೋಷಪಡಿಸಬೇಕಾದ್ರೆ ಹಣ ಕೊಟ್ಟರೆ ಅವರಿಗೆ ಸಂತೋಷ ಆಗೋದಿಲ್ಲ, ತಿಂಡಿ ಕೊಟ್ಟರೆ ಸಂತೋಷ. ಅದಕ್ಕೋಸ್ಕರ ನಮ್ಮ ಉಡುಪಿಯ ಶ್ರೀಕೃಷ್ಣನ ಒಂದು ಪೂಜಾ ಪದ್ಧತಿ ನಿತ್ಯ ಕೃಷ್ಣನಿಗೆ 14 ಬಗೆಯ ಭಕ್ಷ್ಯಗಳನ್ನು ಸಮರ್ಪಣೆ ಮಾಡಬೇಕು. ವಿವಿಧ ಬಗೆಯ ಭಕ್ಷ್ಯಗಳನ್ನು ಸಮರ್ಪಣೆ ಮಾಡಿ ಪ್ರತಿನಿತ್ಯ 14 ಬಗೆಯ ಭಕ್ಷ್ಯಗಳನ್ನು ಸಮರ್ಪಣೆ ಮಾಡಿ ಕೃಷ್ಣನನ್ನು ಒಲಿಸಿಕೊಳ್ಳತಕ್ಕಂತಹ ಈ ಒಂದು ಅನ್ನಬ್ರಹ್ಮನ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವಾದಂತಹ ಸಮಾರಾಧನೆ ಅಂದರೆ ಉತ್ಸವದ ಸಮರ್ಪಣೆ. ಪ್ರತಿನಿತ್ಯ ಕೃಷ್ಣನಿಗೆ ಉತ್ಸವವನ್ನು ಕೊಡಬೇಕು. ಹೇಗೆ ಮಗುವಿಗೆ ತಿಂಡಿಯನ್ನು ಕೊಟ್ಟರೆ ಸಂತೋಷ ಆಗ್ತದೋ ಹಾಗೆ ಆಟಿಕೆಯನ್ನು ಕೊಟ್ಟರೆ, ಕಾರು, ಬಸ್ಸು, ವಿಮಾನ ಇತ್ಯಾದಿ ಆಟಿಕೆಯನ್ನು ಕೊಟ್ಟರೆ ಭಾರಿ ಖುಷಿಯಾಗ್ತದೆ. ನಮ್ಮ ಕೃಷ್ಣನಿಗೂ ಹಾಗೆ ಅವನಿಗೆ ಬ್ರಹ್ಮರಥ ಮತ್ತು ಚಿನ್ನದ ರಥ, ನವರತ್ನ ರಥ, ಬೆಳ್ಳಿಯ ರಥ, ಹೀಗೆ ಬೇರೆ ಬೇರೆ ರಥಗಳಲ್ಲಿ ಕುಳ್ಳಿರಿಸಿ ಪ್ರತಿನಿತ್ಯ ಕೃಷ್ಣನನ್ನು ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಉಡುಪಿಯ ಕೃಷ್ಣ ಉತ್ಸವ ಬ್ರಹ್ಮ ಹಾಗೂ ಅನ್ನಬ್ರಹ್ಮ. ಹಾಗಾಗಿ ನಮ್ಮ ಪರ್ಯಾಯ ಕಾಲದಲ್ಲಿಯೂ ಕೂಡ ಈ ಎರಡು ಮುಖದಿಂದ ಕೃಷ್ಣನನ್ನು ನಾವು ಪೂಜೆ ಮಾಡಬೇಕು ಅಂತ ಕಳೆದ ಪರ್ಯಾಯದಲ್ಲಿ ಅನ್ನಬ್ರಹ್ಮ ಎಂಬಂತಹ ಅನ್ನಛತ್ರವನ್ನು ಸಮರ್ಪಣೆ ಮಾಡಿದೆವು. ನವರತ್ನ ರಥ ಎಂಬಂತಹ ಉತ್ಸವಕ್ಕೋಸ್ಕರ ನವರತ್ನದ ರಥವನ್ನು ಸಮರ್ಪಣೆ ಮಾಡಿದೆವು. ಈ ಬಾರಿಯೂ ಕೂಡ ಸುವರ್ಣ ರಥ, ಪಾರ್ಥಸಾರಥಿ ಸುವರ್ಣ ರಥದ ಮುಖಾಂತರ ಶ್ರೀಕೃಷ್ಣನ ಆರಾಧನೆಯನ್ನು ಮಾಡಬೇಕು, ವಿಶೇಷವಾಗಿ ಅನ್ನದಾನವನ್ನು ಮಾಡಬೇಕು ಎಂಬ ಈ ಉದ್ದೇಶದಿಂದ ಈ ಪರ್ಯಾಯದ ಎಲ್ಲ ಉತ್ಸವಗಳನ್ನು ನಾವು ಆ ರೀತಿಯಾಗಿ ಆಯೋಜಿಸಿದ್ದು, ಬೇರೆ ಬೇರೆ ಅನ್ನದಾನದ ಮುಖಾಂತರ ನಾವು ಯೋಜಿಸಿದ್ದು, ಇದೀಗ ಲಡ್ಡೂತ್ಸವದ ಮುಖಾಂತರ ಕೃಷ್ಣನಿಗೆ 108 ಬಗೆಯ ಲಡ್ಡುಗಳನ್ನು ಸಮರ್ಪಣೆ ಮಾಡುವ ಮುಖಾಂತರ ವಿಶಿಷ್ಟ ರೀತಿಯಲ್ಲಿ ಕೃಷ್ಣನ ಆರಾಧನೆಯನ್ನು ಮಾಡತಕ್ಕಂತಹ ಈ ಜನ್ಮಾಷ್ಟಮಿಯ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಶ್ರೀಕೃಷ್ಣನ ಈ ಒಂದು ಆರಾಧನೆಯನ್ನು ಇನ್ನೊಂದು ಮುಖಾಂತರ ನಾವು ಮಾಡಬೇಕು. ಕೃಷ್ಣನ ಅನುಗ್ರಹವನ್ನು ಪಡೆದು ಜೀವನದಲ್ಲಿ ಸಾಧನೆ ಮಾಡಿದಂಥವರನ್ನು ಸನ್ಮಾನಿಸುವ ಮುಖಾಂತರವೂ ಕೂಡ ಕೃಷ್ಣನಿಗೆ ನಾವು ಆರಾಧನೆಯನ್ನು ಮಾಡಬೇಕು. ಕೃಷ್ಣನಿಗೆ ಸಂತೋಷ ಆಗಬೇಕಾದರೆ ಅವನ ಭಕ್ತರನ್ನು ನಾವು ಗೌರವಿಸಿದರೆ ಕೃಷ್ಣನಿಗೆ ಸಂತೋಷ. ಯಾವಾಗಲೂ ಕೂಡ ಒಂದು ಕುಟುಂಬಕ್ಕೆ ಸಂತೋಷ ಆಗಬೇಕಾದರೆ ತಂದೆಗೆ ಸನ್ಮಾನ ಮಾಡಿದರೂ ಎಲ್ಲರಿಗೂ ಸಂತೋಷ ಆಗುವುದಿಲ್ಲ, ತಾಯಿಗೆ ಸನ್ಮಾನ ಮಾಡಿದರೂ ಎಲ್ಲರಿಗೂ ಸಂತೋಷ ಆಗುವುದಿಲ್ಲ. ಅವರ ಇಬ್ಬರ ಮಕ್ಕಳಿಗೆ ಸನ್ಮಾನ ಮಾಡಿದರೆ ತಂದೆಗೂ ಸಂತೋಷ ಆಗ್ತದೆ, ತಾಯಿಗೂ ಸಂತೋಷ ಆಗ್ತದೆ, ಮಕ್ಕಳಿಗೂ ಸಂತೋಷ ಆಗ್ತದೆ. ಹಾಗೆಯೇ ಕೃಷ್ಣನಿಗೆ ಸಂತೋಷ ಆಗಬೇಕಾದರೆ ಕೃಷ್ಣನ ಅನುಗ್ರಹವನ್ನು ಪಡೆದು ಸಾಧನೆಯನ್ನು ಮಾಡಿದವರನ್ನು ಸನ್ಮಾನ ಮಾಡಿದರೆ ಕೃಷ್ಣನ ಸಂತೋಷ ಆಗ್ತದೆ, ಕೃಷ್ಣನ ಆರಾಧನೆ ಆಗ್ತದೆ ಎಂಬಂತಹ ಈ ದೃಷ್ಟಿಯಲ್ಲಿ ನಾವು ಈ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಶ್ರೀಕೃಷ್ಣ ಪ್ರೀತಿಗೋಸ್ಕರ ಶ್ರೀಕೃಷ್ಣಾನುಗ್ರಹವನ್ನು ಪಡೆದಂತಹ ಮಹನೀಯರನ್ನು ಸನ್ಮಾನ ಮಾಡಬೇಕು ಅಂತ ಹೇಳಿ ನಾವು ಸಂಕಲ್ಪಿಸಿದ್ದು, ಅದರಂತೆ ಇವತ್ತು ಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆದಂತಹ, ಅನ್ನಬ್ರಹ್ಮನ ವಿಶೇಷ ಅನುಗ್ರಹವನ್ನು ಪಡೆದಂತಹ ನಮ್ಮ ಬಂಜಾರು ಪ್ರಕಾಶ ಶೆಟ್ಟಿಯವರನ್ನು ನಾವು ಸನ್ಮಾನ ಮಾಡುವ ಮುಖಾಂತರ ಅನ್ನಬ್ರಹ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ದೊಡ್ಡ ಸಾಧನೆಯನ್ನು ಮಾಡಿದವರನ್ನು ಅನುಗ್ರಹ ಮಾಡಿದರೆ ಕೃಷ್ಣನಿಗೆ ಅದು ವಿಶೇಷವಾದಂತಹ ಒಂದು ಪೂಜೆಯಾಗ್ತದೆ ಎಂಬ ದೃಷ್ಟಿಯಲ್ಲಿ ನಾವು ಪ್ರಕಾಶ ಶೆಟ್ಟರನ್ನು ಇವತ್ತು ನಾವು ಆಹ್ವಾನ ಮಾಡಿದ್ದೇವೆ. ಅವರ ಹೆಸರಿನ ಹಾಗೆಯೇ ಅವರು ಇಡೀ ನಾಡಿಗೆ ಪ್ರಕಾಶವನ್ನು, ಸಾಧನೆಯ ಪ್ರಕಾಶವನ್ನು ತೋರಿಸಿದ್ದಾರೆ. ಹೋಟೆಲ್ ಉದ್ಯಮದ ಮುಖಾಂತರ, ಬೇರೆ ಬೇರೆ ಉದ್ಯಮದ ಮುಖಾಂತರ ಕೃಷ್ಣನ ಅನುಗ್ರಹದ ಶಕ್ತಿಯನ್ನು ಅವರೆಲ್ಲರಿಗೂ ಕೂಡ ತೋರ್ಪಡಿಸಿದ್ದಾರೆ. ವಿಶೇಷವಾಗಿ ಕೊಡುಗೈ ದಾನಿಯಾಗಿ ಎಲ್ಲೆಲ್ಲಿ ಸತ್ಕಾರ್ಯಗಳು ನಡೆಯುತ್ತದೆ ಅಲ್ಲೆಲ್ಲ ಅವರ ಒಂದು ವಿಶೇಷವಾದಂತಹ ಪ್ರೋತ್ಸಾಹ, ವಿಶೇಷವಾದಂತಹ ದಾನವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಉತ್ಸವ ಅದು ಪರಿಪೂರ್ಣವಾಗಬೇಕಾದರೆ ಕೃಷ್ಣನ ಅನುಗ್ರಹವನ್ನು ಪಡೆದಂತಹ ಸಾಧಕರನ್ನು ನಾವು ಸನ್ಮಾನಿಸಬೇಕು ಎಂಬ ಉದ್ದೇಶದಿಂದ ವಿಶೇಷ ಸಾಧನೆಯನ್ನು ಮಾಡಿದಂತಹ ಪ್ರಕಾಶ ಶೆಟ್ಟರನ್ನು ಇವತ್ತು ನಾವು ಆಹ್ವಾನ ಮಾಡಿದ್ದು, ಅವರಿಗೆ ಶ್ರೀಕೃಷ್ಣ ಅನುಗ್ರಹವನ್ನು ನಾವು ಕೊಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಅವರ ಮುಖಾಂತರ ಇವತ್ತೊಂದು ಹೊಸ ಪ್ರಕಾಶವನ್ನು ಕೂಡ ನಾವು ಗೀತಾ ಮಂದಿರದಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಗೀತಾ ಮಂದಿರದಲ್ಲಿ ಇವತ್ತಿನಿಂದ ಕೃಷ್ಣನ ಒಂದು ವಿಶ್ವರೂಪ ದರ್ಶನದ ಕಲ್ಪನೆಯನ್ನು ಪ್ಲಾನೆಟೋರಿಯಂ ಟೆಕ್ನಿಕ್ ಮುಖಾಂತರ ಪ್ರತಿನಿತ್ಯ ಭಕ್ತರಿಗೆ ನಾವು ಪರಿಚಯ ಮಾಡಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಪ್ರಕಾಶ ಶೆಟ್ಟರ ಮುಖಾಂತರ ಇವತ್ತು ಪ್ರಕಾಶಕ್ಕೆ ತಂದಿದ್ದೇವೆ. ಆ ಮೂಲಕ ಕೃಷ್ಣನ ಒಂದು ಮಹಿಮೆ ಪ್ರತಿನಿತ್ಯ ಈ ಕ್ಷೇತ್ರದಲ್ಲಿ ನಡೆಯಬೇಕು. ಬಂದಂತಹ ಭಕ್ತರು ಕೃಷ್ಣನ ದರ್ಶನ ಮಾಡಿದ ತಕ್ಷಣ ಕೃಷ್ಣನ ಮಹಿಮೆಯನ್ನು ಕೂಡ ತಿಳ್ಕೊಳ್ಳುವ ಹಾಗೆ ಆಗಬೇಕು, ಶ್ರೀಕೃಷ್ಣನ ಭಗವದ್ಗೀತೆಯ ಬಗ್ಗೆ ತಿಳ್ಕೊಳ್ಳುವ ಹಾಗೆ ಆಗಬೇಕು, ಜ್ಞಾನ ಸಂಪಾದನೆ ಮಾಡುವ ಹಾಗೆ ಆಗಬೇಕು ಎಂಬ ದೃಷ್ಟಿಯಿಂದ ಈ ಗೀತಾ ಮಂದಿರದ ನಿರ್ಮಾಣವಾಗಿದ್ದು, ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಇವತ್ತು 30 ವರ್ಷಗಳ ಹಿಂದೆ ನಾವು ಸಂಕಲ್ಪ ಮಾಡಿದಂತಹ ವಿಶ್ವರೂಪ ದರ್ಶನದ ಒಂದು ಪ್ರಥಮ ಪ್ರಯೋಗವನ್ನು ನಾವು ಮಾಡಿದ್ದು, ಆ ಒಂದು ಕಾರ್ಯಕ್ರಮವನ್ನು ನಮ್ಮ ಪ್ರಕಾಶ ಶೆಟ್ಟರ ಮುಖಾಂತರ ನಾವು ಪ್ರಕಾಶಕ್ಕೆ ತಂದಿದ್ದೇವೆ. ಅವರು ಬಂದು ಅದನ್ನು ಉದ್ಘಾಟನೆ ಮಾಡಿದ್ದಕ್ಕೆ ನಾವು ಅವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಅವರ ಮುಖಾಂತರ ಅವರ ಸಮಾಜದಲ್ಲಿ ಇನ್ನಷ್ಟು ವಿಶೇಷವಾದಂತಹ ಒಂದು ಕಾರ್ಯಗಳು, ಸತ್ಕಾರ್ಯಗಳು ಆಗಬೇಕು ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದು, ಇತ್ತೀಚೆಗೆ ಅವರಿಗೆ ಕೂಡ ಬಂದಿದೆ. ಆದ್ದರಿಂದ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರನ್ನು ಇವತ್ತು ನಾವು ಕೃಷ್ಣಾಷ್ಟ ಜನ್ಮಾಷ್ಟಮಿಯ ಈ ಪರ್ವ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಅನುಗ್ರಹಿಸಲಿಕ್ಕೆ ನಾವು ತುಂಬ ಸಂತೋಷ ಪಡ್ತಾ ಇದ್ದೇವೆ. ಸ್ವಾಮಿಗಳ ಪೈಕಿ ನಮ್ಮ ಮೇಲೆ ಅವರಿಗೆ ವಿಶೇಷವಾದಂತಹ ಅಭಿಮಾನ ಅವರು ತೋರಿಸ್ತಾ ಇದ್ದಾರೆ. ಅನೇಕ ಸಂದರ್ಭಗಳಲ್ಲಿ ನಾವು ಜೊತೆಯಾಗಿ ಪ್ರಯಾಣವನ್ನು ಕೂಡ ಮಾಡಿದ್ದೇವೆ. ಅಂತಹ ಪ್ರಕಾಶ್ ಶೆಟ್ಟರು ಪುತ್ತಿಗೆ ಮಠದ ಮೇಲೆ ನಮ್ಮ ಮೇಲೆ ವಿಶೇಷ ಅಭಿಮಾನವನ್ನು ಕೂಡ ಇಟ್ಟಿದ್ದು, ವಿಶೇಷ ಸಾಧನೆಯನ್ನು ಕೂಡ ಮಾಡಿದ್ದು, ಅನ್ನಬ್ರಹ್ಮನ ಕ್ಷೇತ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಒಂದು ಪರ್ವ ಸಂದರ್ಭದಲ್ಲಿ ಅವರಿಗೆ ಶ್ರೀಕೃಷ್ಣ ಗೀತಾನುಗ್ರಹ ಪ್ರಶಸ್ತಿಯನ್ನು ನೀಡುವ ಮುಖಾಂತರ ಕೃಷ್ಣನ ವಿಶೇಷ ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಈ ಒಂದು ಪ್ರಶಸ್ತಿಯನ್ನು, ಶ್ರೀಕೃಷ್ಣನ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಅವರಿಗೆ ನೀಡಲಿಕ್ಕೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ.
ಬಯಸ್ತಾ ಇದ್ದಾರೆ. ತುಳುನಾಡಿನ ಅನೇಕ ದೇವಸ್ಥಾನಗಳ ಜೀರ್ಣೋದ್ಧಾರದಲ್ಲಿ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರು, ಅವರ ಸಾಧನೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪರ್ವಕಾಲದಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರು ವಿಶೇಷವಾದ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. MRG ಗ್ರೂಪ್ನ ಮುಖ್ಯಸ್ಥರಾಗಿ ಸಮಾಜದ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಂತಹ ಸಾಧಕರು. ಅವರಿಗೆ ಶ್ರೀಕೃಷ್ಣ ಮಠದ ವತಿಯಿಂದ ವಿಶೇಷವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಾಗ್ತದೆ.
ಸಮಾಜದ ಅಧ್ಯಕ್ಷರಾಗಿ ಕೃಷ್ಣ ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ಉಡುಪಿ ಸೀರೆ ಎಂಬುವ ಒಂದು ಅತ್ಯಂತ ಜನಪ್ರಿಯ ಕಾರ್ಯಕ್ರಮವನ್ನು ನಡೆಸಿ ರಾಜಾಂಗಣ ನಿರಂತರವಾಗಿ ತುಂಬಿ ತುಳುಕ್ತಾ ಇತ್ತು ಆ ಸೀರೆಯ ಮೇಳದ ಸಮಯದಲ್ಲಿ. ಅದನ್ನು ನಿರ್ವಹಿಸಿ, ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾದಂತಹ ಶ್ರೀ ರತ್ನಾಕರ ಶೆಟ್ಟಿಗಾರ್ ಇವರ ಸಾಧನೆಗೆ ಪರಮಪೂಜ್ಯ ಶ್ರೀಪಾದಂಗಳವರು ಕೃಷ್ಣ ಜನ್ಮಾಷ್ಟಮಿಯ ಪರ್ವಕಾಲದಲ್ಲಿ ವಿಶೇಷ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಸಾಧಕರು ಮಟ್ಟು ಹರೀಶ್ ಮಧ್ಯಸ್ಥ ಯೋಗಿಗಳು, ನವದೆಹಲಿ.